Varthur Santhosh ಅವರಿಗೆ ಸಪೋರ್ಟ್ ಮಾಡಕ್ಕೆ ಇದೀಗ Kiccha Sudeep ಅವರು ಕೂಡ ಬಂದಿದ್ದಾರೆ. ಏನಕ್ಕೆ ಅಂದ್ರೆ Varthur Santhosh ಅವರ ಬಗ್ಗೆ ಇಲ್ಲ ಸಲ್ಲದ ಒಂದು ಆರೋಪ ಆಗಿರ್ಬೋದು, ಏನನ್ನೋ ಕೂಡ ಮಾತನಾಡ್ತಿರ್ತಾರೆ. ಅದನ್ನ ಸುದೀಪ್ ಸರ್ ಕೂಡ ನೋಡಿದ್ದಾರೆ. ಸುದೀಪ್ ಸರ್ ಕೂಡ ಬೆರಗಾಗಿದ್ದಾರೆ ಇದನ್ನ ನೋಡಿ. ಬಹಳಷ್ಟು ರೀತಿಯಲ್ಲಿ ನಾವು ಕೂಡ ವರ್ತೂರ್ ಅವರ ಪರವಾಗಿ ನಿಲ್ತೀವಿ, ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ಬಹಳಷ್ಟು ಜನರಿಗೆ Varthur Santhosh ಅವರು ಅಂದ್ರೆ ಇಷ್ಟ, ವರ್ತೂರ್ ಅವರ ಒಂದು ನಡೆ ಇಷ್ಟ, ಅವರ ಒಂದು ವ್ಯಕ್ತಿತ್ವ ಇಷ್ಟ. ಹೀಗಾಗಿ ಪ್ರತಿಯೊಬ್ರು ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಸುದೀಪ್ ಸರ್ ಕೂಡ ಒಂದು ಸಪೋರ್ಟ್ ಮಾಡುವುದಾಗಿ ತಿಳಿಸಿದ್ದಾರೆ. Varthur Santhosh ಅವರು ಕೂಡ ಬೈದಿದ್ದಾರೆ. ಸೊ ಆ ರೀತಿ ಎಲ್ಲ ಏನಕ್ಕೆ ಮಾತನಾಡ್ತಿದ್ದೀರಾ, ಇಲ್ಲ ಸಲದ ಒಂದು ಆರೋಪ ಮಾಡ್ತಿದ್ದೀರಾ, ಸುಮ್ನೆ ಏನನ್ನ ಮಾತನಾಡ್ಬಿಡಿ ಹಾಗೆ ಹೀಗೆ ಅಂತ. ಸೊ ಗೊತ್ತಿದಲ್ವಾ ಯಾರಿಗೆ ಅಂತ ವರ್ತೂರ್ ಅವರು ಬೈದಿರೋದು. ತುಂಬಾ ಜನ ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ರೀತಿಯ ಒಂದು ಸಪೋರ್ಟ್ ಮುಂದುವರಿಲಿ. ವರ್ತೂರ್ನ ಪ್ರತಿಯೊಬ್ರು ಕೂಡ ಒಂದು ಕರ್ಸ್ಕೊಳ್ಳುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗೋದು, ಬೇರೆ ಬೇರೆ ಕಡೆ ವರ್ತೂರ್ ಅವರನ್ನ ಕರ್ಸ್ಕೊಳ್ಳುವುದು, ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಭಾಗಿಯಾಗುವುದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಬಹಳಷ್ಟು ಜನರಿಗೆ ಖುಷಿ ಇದೆ ವರ್ತೂರ್ ಅವರ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವನ ನೋಡಿ. ನಿಮ್ಗೂ ಕೂಡ Varthur Santhosh ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ವರ್ತೂರ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ವರ್ತೂರ್ ಅವರ ಒಂದು ವ್ಯಕ್ತಿತ್ವ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಹೀಗಾಗಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. ಬಿಗ್ ಬಾಸ್ ಮನೇಲಿ ಕೂಡ ಯಾವ ರೀತಿ ಇತ್ತು ಅದೇ ರೀತಿ.